ನಾಗಮೋಹನ್ ದಾಸ್ ವರದಿ ಸಲ್ಲಿಸಿದ್ದು, ಈಗಾಗಲೇ ನಮ್ಮ ರಾಜ್ಯದಲ್ಲಿ ನಮ್ಮ ಬಡ ಸಮಾಜಕ್ಕೆ ಅನ್ಯಾಯವಾಗ್ತಕ್ಕಂಥ ವರದಿಯನ್ನು ನಾಗಮೋಹನ್ ದಾಸ್ ಅವರು ಕೊಟ್ಟಿದ್ದು, ಇವತ್ತು ರಾಜ್ಯ ಸರ್ಕಾರ ಆ ವರದಿಯನ್ನು ಯಥಾವತ್ತಾಗಿ ಜಾರಿ ಮಾಡಬಾರ್ದು ಮತ್ತು ಆ ವರದಿಯನ್ನು ರದ್ದುಪಡಿಸಿ ಹೊಸ ವರದಿಯನ್ನು ತಯಾರು ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ಬಂಧುಗಳೇ, ನಮ್ಮ ರಾಜ್ಯದಲ್ಲಿ ಆದಿ ಆಂಧ್ರ 7114, ಆದಿ ಕರ್ನಾಟಕ 1,47,199, ಮೂಲ ಜಾತಿಗಳು ಸುಮಾರು 4,07,554 ಇಂಥ ಒಟ್ಟು ಟೋಟಲ್ ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ 37,60,579 ನಮ್ಮ ಬಲ ಸಮಾಜದ ಎಲ್ಲ ಮೂಲ ಜಾತಿಗಳನ್ನು ಮಾಡಿಕೊಂಡು ಇವತ್ತು 37,60,55,079 ನಮ್ಮ ಬಲ ಸಮಾಜದ ಜನಸಂಖ್ಯೆ ಇರೋದ್ರಿಂದ ನಮ್ಮ ಇವತ್ತು ನಾಗಮೋಹನ್ ದಾಸ್ ವರದಿಯಲ್ಲಿ ಈ ಅಂಕಿ ಸಂಖ್ಯೆಗಳನ್ನು ಯಥಾವತ್ತಾಗಿ ತೋರಿಸಿಲ್ಲ. ಆದ್ದರಿಂದ ನಮ್ಮ ಬಲ ಸಮಾಜಕ್ಕೆ ಅನ್ಯಾಯವಾಗುತ್ತಿರೋದ್ರಿಂದ ಈ ವರದಿಯನ್ನು ತಿರಸ್ಕಾರ ಮಾಡಬೇಕಂತ ಹೇಳಿ ನಾವು ಬಲ ಸಮಾಜದ ಮುಖಂಡನಾಗಿ ನಾನು ಮಾತಾಡ್ತೇನೆ.